BJP ಶಾಸಕ ಮುನಿರತ್ನ ವಿರುದ್ಧ ಕೈಕೆಂಡ, ರೊಚ್ಚಿಗೇಳುತ್ತಾ ಒಕ್ಕಲಿಗ ದಲಿತ ಸಮುದಾಯ. ಇನ್ನು ಬಾಯಿ ಮುಚ್ಕೊಂಡಿರೋದಕ್ಕೆ BJP ನಾಯಕರು. BJP ಶಾಸಕ ಮುನಿರತ್ನ ಅವರದ್ದು ಎನ್ನಲಾದ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಜೊತೆಗೆ ಮುನಿರತ್ನ ತಮ್ಮ ಮೇಲೆ ದೌರ್ಜನ್ಯ ನಡೆಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತೇಳಿ bbmp guttigedara ಚೆಲುವರಾಜು ಆರೋಪಿಸಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ BJP ಶಾಸಕ ಮುನಿರತ್ನ ಅವರ ವಿರುದ್ಧ ರಾಜ್ಯ congress ಕೆಂಡ ಕಾರಿದೆ. ಹಾಗಾದ್ರೆ ರೊಚ್ಚಿಗೇಳುತ್ತಾ ಒಕ್ಕಲಿಗ ಮತ್ತು ದಲಿತ ಸಮುದಾಯಗಳು ಎಲ್ಲದಕ್ಕೂ ಎದ್ದೆದ್ದು ಬರ್ತಿದ್ದ ರಾಜ್ಯ BJP ನಾಯಕರು ಈಗ್ಯಾಕೆ ಇನ್ನೂ ಬಾಯಿ ಮುಚ್ಕೊಂಡಿದ್ದಾರೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP ಶಾಸಕ ಮುನಿರತ್ನ ಇಪ್ಪತ್ತು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾದ ಆಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಶಾಸಕ ಇಟ್ಟಿದ್ದ ಬೇಡಿಕೆ ಹಣವನ್ನ ಚೆಲುವರಾಜು ನೀಡದ ಕಾರಣ ಶಾಸಕರು ಗುತ್ತಿಗೆ ನಿಲ್ಲಿಸಿದ್ದಾರೆ ಎನ್ನಲಾಗಿದೆ. ಗುತ್ತಿಗೆ ಮುಂದುವರಿಸಲು ಈ ಹಿಂದೆ ನಿರ್ಧರಿಸಿದ್ದ ಹಣವನ್ನ ಪಾವತಿಸಬೇಕು ಅಂತೇಳಿ ಶಾಸಕರ ಸಹಾಯಕ ಸಂತೋಷ್ ಹೇಳಿದ್ದಾರೆ ಅಂತೇಳಿ ಚೆಲುವರಾಜು ತಿಳಿಸಿದ್ದಾರೆ. ಜೊತೆಗೆ ಆಡಿಯೋವನ್ನ ಗುತ್ತಿಗೆದಾರ ಶಾಸಕರನ್ನ ಭೇಟಿ ಮಾಡಲು ಹೋದಾಗ ರೆಕಾರ್ಡ್ ಮಾಡಿದ್ದಾರೆ ಎನ್ನಲಾಗಿದೆ. ಆಡಿಯೋ ಕ್ಲಿಪ್ ಅನ್ನ ಬೆಂಗಳೂರು ನಗರ ಪೊಲೀಸ್ ಮುಖ್ಯಸ್ಥರಿಗೆ ಸಲ್ಲಿಸಿದ್ದಾರೆ. ಆ ಆಡಿಯೋದಲ್ಲಿ ಅವಾಚ್ಯ ಶಬ್ದಗಳಿಂದ ಮುನಿರತ್ನ ಗುತ್ತಿಗೆದಾರರನ್ನ ನಿಂದಿಸಿದ್ದಾರೆ ಎನ್ನಲಾಗಿದೆ. ಅದನ್ನ ನೀವು ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಕೊಟ್ಟೆನ ಕಾಸು ಈ ಕಡೆ ಬಾ. ಕಾಸು ಕೊಟ್ಟೆ.
ಕೊಡ್ತೀನಿ
ನಿಮ್ಮ ಅಮ್ಮನ ಕೇಸ್ಕೊಂಡ್ರೆ ಕೊಡ್ತೀಯ?
ತಾಮನ್ ಕೊಡ್ತೀನಿ ತಾಮನ್ ಕೊಡ್ತೀನಿ ಅಣ್ಣ.
ಹ? ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನ್ ನನ್ನ ಮನೆಯವ್ರು ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗ್ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ? ಹ?
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಹ್ಮ್. ಏನ್ ಗೌಡ ತಾನೆ?
ಹೌದಾ?
ನಿಮ್ಮ ಅಮ್ಮನ ನನಗ್ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರು ಮಲಗಿಸ್ತೀಯ? ಹ? ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದೆ ಒಲೆಯರನ್ ಜೊತೆ? ಹಾ, ಒಬ್ಬ ಗೌಡ ಆಗಿ ಆ ಒಲೆಯರನ್ ಯಾಕೋ ಸಾಕ್ತೀಯ? ಹ್ಮ್ ಏ ಲೌಡ ಕಬ್ಬ ಸೂಳೆ ಮಗನೇ, ನಾನು ಐದು ವರ್ಷ ಎಮ್ ಎಲ್ ಎ ಕಣೋ.
ಹೌದಣ್ಣ.
ಅವನಮ್ಮನ ನೀನ್ ಶಾಟ ಹಾಕಂತಾನೋ? ಹ್ಮ್ ಅಲಾಂಪುರ್ ನನ್ನ ಮಗನೇ, ನಿನ್ನ ಅಮ್ಮನ ನೀನ್ ಹೆಂಗ್ ಇಲ್ದಂಗ್ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನಿ ನಾನು ನಿನ್ನ ಅಷ್ಟು ಸುಲಭವಾಗಿ. ಇದಲ್ಲಿದ್ರೆ ಇಂಥ ನೂರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಅವನ ಅಮ್ಮನ ಒಲೆ ಸೂಳೆ ಮಗನ ಕೈಲಿ ಏನಾಗುತ್ತೋ? ಹ್ಮ್ ಐದು ವರ್ಷ ನಾನು ಶಾಟ ಕೀಳಕ್ಕಾಗತ್ತೇನೋ? ನಿನ್ನ ಅಮ್ಮನ ಯಾಕೆ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ? ನಿಮ್ಮ ಅಮ್ಮನ ಯಾಕೆ ಏನ್ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ನಿನ್ನ ಅಮ್ಮನ ಅವನ್ ಕರ್ಕೊಂಡೋಗಿ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು, ಈಗ ನನ್ನ
ತಿಂತಾಟೆ ಲೇಟ್ಬಿಟ್ಟೋಗ ಸೂಳೆ ಮಗ ಅವನು.
ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು. ನಾನು
ತಿಂತಾಟೆ ಲೇಟ್ಬಿಟ್ಟೈತಾನೋ. ನಿನ್ನ ಅಮ್ಮ ನಿನ್ ಮನೆಯವ್ರಿಗೆ ಕೇಳ್ಬಿಡ್ತಾನ ಅವನು.
ತಾಮನ್ ಕೊಡ್ತೀನಿ.
ಬರೀ ದುಡ್ಡೆಲ್ಲ ಅವ್ನ್ ಸೂಳೆ ಮಗ.
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತಾ?
ನಿನ್ನ ಅಮ್ಮನ್ ಹೋಗಿದ್ದು ಏನ್ ಮಾತಾಡಿ ತಗೊಂಬರ ಸೂಳೆ ಮಗ. ನಡಿ ನಡಿ ನಡೆಯೋದು ನಿನ್ನ ಅಮ್ಮ ನಡಿಯ.
ಕೇಳಿದ್ರಲ್ಲ ಮುನಿರತ್ನ ಅವರದ್ದು ಎನ್ನಲಾದ ಆಡಿಯೋದಲ್ಲಿ ಎಂತ ಕೆಟ್ಟ ಶಬ್ದಗಳು ಬಳಕೆಯಾಗಿವೆ ಅನ್ನೋದನ್ನ. ಇದನ್ನ ಖುದ್ದು ಗುತ್ತಿಗೆದಾರ ಚಲುವರಾಜು ಅವರೇ ಆರೋಪ ಮಾಡಿದ್ದಾರೆ. ಜೊತೆಗೆ ವೈಯಾಲಿ ಕಾವಲ್ ಪೊಲೀಸ್ ಠಾಣೆಯಲ್ಲಿ ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ಆರೋಪದಲ್ಲಿ ಶಾಸಕ ಮುನಿರತ್ನ ವಿರುದ್ಧ ಎರಡು ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ನ ಈ ಬಗ್ಗೆ ಇವತ್ತು ರಿಯಾಕ್ಟ್ ಮಾಡಿರೋ congress ಮುಖಂಡ ಡಿ ಕೆ ಸುರೇಶ್, ಒಂದೆಡೆ BJP ಅವರು ಸಂಸ್ಕೃತಿಯ ಪಾಠ ಮಾಡುತ್ತಾರೆ, ನೈತಿಕತೆ ಎನ್ನುತ್ತಾರೆ, ಮತ್ತೊಂದು ಕಡೆ ರಾಮ ರಾಮ ಅಂತೇಳಿ ಜಪ ಮಾಡ್ತಾರೆ. ಆದ್ರೆ ಅದೇ BJP ಅವರು ತಾಯಂದಿರನ್ನೇ ಮಂಚಕ್ಕೆ ಕರೆಯುವ ಮಾತನಾಡುತ್ತಿದ್ದಾರೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ರಾಜ್ಯ congress BJP ಶಾಸಕ ಮುನಿರತ್ನ ಅವರ ವಿರುದ್ಧ ಸರಣಿ ಟ್ವೀಟ್ ದಾಳಿ ನಡೆಸಿದೆ. ದಲಿತರ ಬಗ್ಗೆ ಕೀಳು ಮಟ್ಟದಲ್ಲಿ ನಿಂದಿಸಿದ ಸಂಗತಿ ಹಾಗೂ ಒಕ್ಕಲಿಗ ಸಮುದಾಯದ ಮಹಿಳೆಯರ ಬಗ್ಗೆ ತುಚ್ಛವಾಗಿ ಮಾತನಾಡಿದ ತಮ್ಮ ಶಾಸಕನ ಬಗ್ಗೆ ರಾಜ್ಯ BJP ನಾಯಕರು ಇನ್ನೂ ಮೌನವಾಗಿರುವುದು BJP ಯ ದಲಿತ ಹಾಗೂ ಮಹಿಳಾ ವಿರೋಧಿ ಮನಸ್ಥಿತಿಗೆ ಹಿಡಿದ ಕನ್ನಡಿ. ಈ ಮಹಿಳಾ ಹಾಗೂ ದಲಿತ ವಿರೋಧಿ ನೀತಿಯನ್ನು ಆರ್ಎಸ್ಎಸ್ ಶಾಖೆಯಲ್ಲಿ ಕಲಿಸಿದ್ದ. ನಿನ್ನೆ ನಡೆದ ಆರ್ಎಸ್ಎಸ್ ಸಭೆಯಲ್ಲಿ ದಲಿತ ವಿರೋಧಿ ಟ್ರೈನಿಂಗ್ ನೀಡಲಾಯಿತೆ. BJP ದಲಿತರ ಬಗ್ಗೆ ಗೌರವ ಹೊಂದಿದ್ದೆ ಆದ್ರೆ ಶಾಸಕನನ್ನ ಉಚ್ಚಾಟಿಸಲಿ, ಇಲ್ಲದಿದ್ರೆ BJP ಯ ದಲಿತ ವಿರೋಧಿ ನೀತಿಯನ್ನ ಬಹಿರಂಗವಾಗಿ ಒಪ್ಪಿಕೊಳ್ಳಲಿ ಅಂತೇಳಿ ರಾಜ್ಯ congress ಟೀಕಾ ಪ್ರಹಾರ ನಡೆಸಿದೆ. ಇನ್ನ BJP ಶಾಸಕ ಮುನಿರತ್ನ ಗುತ್ತಿಗೆದಾರರೊಬ್ಬರಿಗೆ ಕಮಿಷನ್ ಹಣಕ್ಕಾಗಿ ದೌರ್ಜನ್ಯ ಎಸಗಿರುವಾಗ ದಲಿತ ಸಮುದಾಯ ಹಾಗೂ ಒಕ್ಕಲಿಗ ಸಮುದಾಯದ ಬಗ್ಗೆ ಅತ್ಯಂತ ಕೀಳು ಪದಗಳನ್ನ ಬಳಸಿ ನಿಂದಿಸಿದ್ದನ್ನ ಈ ನಾಡು ಯಾವುದೇ ಕಾರಣಕ್ಕೂ ಸಹಿಸಲು ಸಾಧ್ಯವಿಲ್ಲ. ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ಒಕ್ಕಲಿಗ ಸಮುದಾಯದ ಬಗ್ಗೆ BJP ಗಿರುವ ಅಸಹನೆ, ದ್ವೇಷ ಮುನಿರತ್ನ ಅವರ ಬಾಯಲ್ಲಿ ಬಯಲಾಗಿದೆ. BJP ಅವಧಿಯಲ್ಲಿ ಗುತ್ತಿಗೆದಾರರನ್ನ ಪೀಡಿಸುವ ಭೀಕರತೆಯ ಅನಾವರಣವಾಗಿದೆ. ಈ ಕಾರಣಕ್ಕಾಗಿಯೇ BJP ಅವಧಿಯಲ್ಲಿ ಹಲವು ಗುತ್ತಿಗೆದಾರರು ಆತ್ಮಹತ್ಯೆಯ ದಾರಿ ಹಿಡಿದಿದ್ರು. ರಾಜ್ಯ BJP ಪಕ್ಷ ಈ ನಾಡಿನ ದಲಿತ ಸಮುದಾಯದ ಕಾಲು ಹಿಡಿದು ಕ್ಷಮೆ ಕೇಳಬೇಕು. ನಾಡಿನ ಮಹಿಳೆಯರನ್ನ ಕೀಳಾಗಿ ಕಂಡಿರುವ BJP ಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಗಿಯಾಗಲು ಯಾವುದೇ ಅರ್ಹತೆ ಹೊಂದಿಲ್ಲ ಅಂತೇಳಿ ರಾಜ್ಯ congress ಕಿಡಿಕಾರಿದೆ. ಇಷ್ಟಕ್ಕೆ ನಿಲ್ಲದ ರಾಜ್ಯ congress ಮುನಿರತ್ನನ ಕಮಿಷನ್ ಕರಾಳ ಮುಖ ಈ ಹಿಂದೆಯೇ ಬಯಲಾಗಿತ್ತು. ಗುತ್ತಿಗೆದಾರರ ಸಂಘವೇ ಮುನಿರತ್ನನ ಕಮಿಷನ್ ಪೀಡನೆಯ ಬಗ್ಗೆ ದೂರಿತ್ತು. ಸಂಘದ ಅಧ್ಯಕ್ಷರಾದ ಕೆಂಪಣ್ಣರ ಮೇಲೆಯೇ ಮೊಕದ್ದಮೆ ಹೂಡಿ ವಿಫಲರಾಗಿದ್ದ ಮುನಿರತ್ನರ ಭ್ರಷ್ಟಾಚಾರಕ್ಕೆ ಈಗ ಸ್ಪಷ್ಟ ಪುರಾವೆ ಸಿಕ್ಕಿದೆ. ಭ್ರಷ್ಟಾಚಾರ ಮಾತ್ರವಲ್ಲ, ಗುತ್ತಿಗೆದಾರರಿಗೆ ಅದೆಷ್ಟರ ಮಟ್ಟಿಗೆ ದೌರ್ಜನ್ಯ ಎಸಗಿರಬಹುದು, ಅದೆಷ್ಟು ಮನೆಯ ಹೆಣ್ಣು ಮಕ್ಕಳನ್ನ ಕೀಳಾಗಿ ನಡೆಸಿಕೊಂಡಿರಬಹುದು. ಮುನಿರತ್ನರ ಕರಾಳತೆಗೆ ಅವರ ಅತ್ಯಂತ ಕೊಳುಕು ಮಾತುಗಳು ಪುರಾವೆ ಒದಗಿಸುತ್ತಿವೆ. ರಾಜ್ಯ BJP ನಾಯಕರಿಗೆ ಕಂಡವರ ಮನೆಯ ಹೆಣ್ಣು ಮಕ್ಕಳೆಂದರೆ ಬಳಸಿ ಬಿಸಾಡುವ ವಸ್ತುಗಳಂತೆ ಕಾಣುತ್ತಾರೆಯೇ? ದಲಿತರೆಂದರೆ ಬಾಯಿಗೆ ಬಂದಂತೆ ಮಾತನಾಡಬಹುದು ಅಂತ ತಿಳಿದಿದ್ದಾರೆಯೇ? ಒಬ್ಬ ವ್ಯಕ್ತಿಯ ಮುಂದೆ ಆತನ ಮನೆಯ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕಳಿಸುವಂತೆ ಕೇಳುವುದು ನಾಗರಿಕ ಸಮಾಜದಲ್ಲಿ ಅತ್ಯಂತ ಅಸಹ್ಯದ ಪರಮಾವಧಿ, ಅತ್ಯಂತ ವಿಕೃತಿ. ಬಹುಶಃ BJP ಗೆ ಇದೇ ಸಂಸ್ಕೃತಿ ಇರಬಹುದೇನೋ. ಇಂತಹ ಹೀನಾತಿಹೀನ ಘಟನೆಗೆ ಇಡೀ ರಾಜಕೀಯ ವ್ಯವಸ್ಥೆಯೇ ತಲೆ ತಗ್ಗಿಸಬೇಕಾಗಿದೆ. ಆದ್ರೆ BJP ಗೆ ಯಾವುದೇ ಲಜ್ಜೆ ಕಾಡದಿರುವುದು ದುರಂತ ಅಂತೇಳಿ ರಾಜ್ಯ congress ವಾಗ್ದಾಳಿ ನಡೆಸಿದೆ. ಹಾಗಾದ್ರೆ ಶಾಸಕ ಮುನಿರತ್ನ ಅವರ ವಿರುದ್ಧ ರೊಚ್ಚಿಗೇಳುತ್ತಾ ಒಕ್ಕಲಿಗ ದಲಿತ ಸಮುದಾಯ ಇನ್ನು ಬಾಯಿ ಮುಚ್ಚಿಕೊಂಡಿರೋದಕ್ಕೆ ರಾಜ್ಯ BJP ನಾಯಕರು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.